ಲೋಕಸಭಾ ಚುನಾವಣೆಯ ಹಿನ್ನೆಲೆ ಅಂತಿಮ ಮತದಾರರ ಪಟ್ಟಿಯನ್ನು ಪ್ರಕಟಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ರವರು ತಿಳಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿಯವರ ಕಚೇರಿ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ವಿಶೇಷ ಅಭಿಯಾನ ಮೂಲಕ ಯುವ ಮತದಾರರನ್ನು ಸೇರ್ಪಡೆ ಮಾಡಲಾಗಿದೆ. ನಮೂನೆ 6, ನಮೂನೆ 7 ಮತ್ತು ನಮೂನೆ 8ರಲ್ಲಿ ಯುವ ಮತದಾರರ ಸೇರ್ಪಡೆ ಮತ್ತಿತರ ಕಾರ್ಯಗಳನ್ನು ಬಿಎಲ್ಒ ಮೂಲಕ ಮನೆ ಮನೆಗೆ ತೆರಳಿ ಮತದಾರರ ಪಟ್ಟಿಯನ್ನು ತಯಾರಿಸಲಾಗಿದೆ ಎಂದರು. ಮತದಾರರ ಪಟ್ಟಿಗೆ ಹೆಸರು ಸೇರ್ಪಡೆ ನಿರಂತರ ಪ್ರಕ್ರಿಯೆಯಾಗಿದ್ದು, ಯುವ ಮತದಾರರು ಹೆಸರು ಸೇರ್ಪಡೆ ಮಾಡಬಹುದಾಗಿದೆ ಎಂದರು. ಸದ್ಯ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಸಂಬಂಧಿಸಿದಂತೆ ವೋಟರ್ ಆಪ್ ಮೂಲಕ ತಮ್ಮ ಹೆಸರು ಇರುವುದನ್ನು ಖಾತರಿಪಡಿಸಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಸಮರಿ ರಿವ್ಯೂ ಮಾಡಿದ್ದಾರೆ. ಈ ಸ್ಪೆಷಲ್ ಸಮರಿ ರಿವ್ಯೂ ಅಲ್ಲಿ ಈಗ ಮುಂದಿನ ಬರುವ ಲೋಕಸಭೆ ಚುನಾವಣೆಗೆ ಒಂದು ಫೈನಲ್ ರೋಲ್ ನಾವು ಈಗ ಇದು ಪಬ್ಲಿಷ್ ಮಾಡ್ತಾ ಇದ್ದೀನಿ. ಫೈನಲ್ ರೋಲ್ ಅಂದರೆ ಸರಾಸರಿ ನಾವು ಏನಾದರೂ ಚೆಕಿಂಗ್ ಮಾಡಬೇಕಿತ್ತು, ವೆರಿಫಿಕೇಷನ್ ಮಾಡಬೇಕಿತ್ತು, ನಾವು ಇವತ್ತುವರೆಗೆ ಮಾಡಿದ್ದೀನಿ. ಅದು ನಿರಂತರವಾಗಿ ಈಗ ಪತ್ರಿಕಾ ಅವರಿಗೆ, ಪ್ರೆಸ್ ಅವರಿಗೆ ಮತ್ತು ಪೊಲಿಟಿಕಲ್ ಪಾರ್ಟೀಸ್ ಅವರಿಗೆ ಹಂತ ಹಂತವಾಗಿ ನಾವು ಮಾಹಿತಿ ಕೊಡ್ತಾನೆ ಇರ್ತೀವಿ. ಇದ್ರ ಜೊತೆಗೆ ಪೊಲಿಟಿಕಲ್ ಪಾರ್ಟೀಸ್ಗೆ ಕೂಡ ಇವತ್ತು ಮಾಹಿತಿ ನೀಡಿದ್ದೀವಿ. ಅಂದರೆ ಪ್ರತಿಯೊಂದು ಬೂತ್ ವೈಸ್ ಅವರಿಗೆ ಫೈನಲ್ ರೋಲ್ ಏನಿದೆ ಅವ್ರ ಕೈಯಲ್ಲಿ ಕೊಟ್ಟಿದ್ದೀನಿ, ಫಿಸಿಕಲ್ ಮತ್ತು ಅದು ಸಾಫ್ಟ್ ಕಾಪಿ ಕೂಡ ಅವರಿಗೆ ಕೊಟ್ಟಿದ್ದೀನಿ. ಇದರಲ್ಲಿ ಮುಖ್ಯ ಉದ್ದೇಶ ಏನಿರ್ತಾರೆ ಅಂತ, ಪ್ರತಿಯೊಂದು ಪೋಲಿಂಗ್ ಬೂತಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ, ಮಹಿಳೆಯರು ಎಷ್ಟಿದ್ದಾರೆ, ಇದು ಗಂಡಸರು ಎಷ್ಟಿದ್ದಾರೆ, ಮತ್ತು ಎಲ್ಲ ಯಂಗ್ ವೋಟರ್ಸ್ ಎಷ್ಟಿದ್ದಾರೆ, ಈ ಥರದ್ದು ವೋಟರ್ಸ್ಗಳು ಎಷ್ಟಿದ್ದಾರೆ, ಎಲ್ಲವೂ ವಿವರಣೆಗಳು ನಾವು ಇದು ವಿಸ್ತೃತವಾಗಿ ಎಲ್ಲರಿಗೆ ನಾವು ಕೊಟ್ಟಿದ್ದೀನಿ. ಇದು ಆದಮೇಲೆ ಕೂಡ ಬೇರೆ ಯಾರಿಗೆ ಇನ್ನೂ ಇಷ್ಟ ಇದೆ ಅಂತ ಎಲಿಜಿಬಲ್ ವೋಟರ್ ಇದ್ದಾರೆ, ನಮ್ಮ ಹೆಸರು ಇಲ್ಲ ಅಂತ ಅವರು ಇದು ತಮ್ಮ ಹೆಸರನ್ನು ಈಗ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಮತ್ತು BLOs ಮುಖಾಂತರ ಅವರು ತಮ್ಮ ತಮ್ಮ ಹೆಸರನ್ನು ಸೇರ್ಬೋದು. ಬಟ್ ಸರಾಸರಿ ಇದು ಫೈನಲ್ ರೋಲ್ ಇದು ಬಂದುಬಿಡುತ್ತೆ. ಇನ್ನೂ ಟೈಮ್ ಇದೆ, ನಿರಂತರವಾಗಿ ನಮ್ಮ ಇದು ರೋಲ್ ಅಪ್ಡೇಷನ್ ಇದೇ ಇರ್ತದೆ. ಜೊತೆಗೇ ಈಗ ಭಾರತೀಯ ಚುನಾವಣಾ ಆಯೋಗದಿಂದ 4 ಕಟ್ ಆಫ್ ಡೇಟ್ಸ್ ಆಗಿದೆ ಫಾರ್ ಏಜ್ ಕ್ವಾಲಿಫೈಯಿಂಗ್. ಸೊ ಅದು 1 ಜಾನ್ವರಿ, 1 ಏಪ್ರಿಲು ಮತ್ತು ಇದು ಎಲ್ಲ ಇದು ಪ್ರತಿ ಕ್ವಾರ್ಟರ್ ವೈಸ್ ನಾವು ಮಾಡ್ತಾಯಿದ್ದೀವಿ. ಸೊ ಅದರ ಜೊತೆಗೆ ಇವಾಗ ನಾವು ಫೈನಲ್ ರೋಲ್ ಬಂದಿದೆ ಅಂತ ಅದರಲ್ಲಿ ಟೋಟಲ್ ವೋಟರ್ಸ್ ಎಷ್ಟಿದ್ದಾರೆ ಅಂತ ನಾವು ಹೇಳ್ತೀನಿ. ಫಸ್ಟು ಟೋಟಲ್ ಮತಗಟ್ಟೆ ಅಂದರೆ 546 ಇದೆ, ಎರಡು ವಿಧಾನಸಭಾ ಕಾನ್ಸ್ಟಿಟ್ಯುವೆನ್ಸಿ ಸೇರಿ. ಈಗ ನಾವು ಟೋಟಲ್ ವಿವರಣೆಗಳು ಕೊಡ್ತಾ ಇದ್ದೀವಿ ಅಂದರೆ 208 ಮಡಿಕೇರಿ ವಿಧಾನಸಭಾ ಕಾನ್ಸ್ಟಿಟ್ಯುವೆನ್ಸಿ ಮತ್ತು 209 ವಿರಾಜಪೇಟೆ ಕಾನ್ಸ್ಟಿಟ್ಯುವೆನ್ಸಿ, ಎರಡು ಸೇರಿ 546 ಮತಗಟ್ಟೆಗಳು ಇರ್ತವೆ. ಪುರುಷರು ಇದ್ದಾರೆ 2,26,382, ಮತ್ತು ಮಹಿಳೆಗಳು ಇರ್ತಾರೆ 2,33,503, ಮತ್ತು ಈ ಥರದ್ದು 21 ಟೋಟಲ್. ಈಗ ನಮ್ಮ ಡ್ರಾಫ್ಟ್ ರೋಲ್ ಮುಂಚೆನೇ ಡ್ರಾಫ್ಟ್ ರೋಲ್ ಮಾಡಿದ್ದೀವಿ ನವೆಂಬರ್ ತಿಂಗಳಲ್ಲಿ, ಅದು ಆವಾಗ ಇತ್ತು 4,59,914. ಇವಾಗ ಆ್ಯಸ್ ಆನ್ ಟುಡೇ 22ನೇ ಜನ್ವರಿಗೆ ನಾವು ಏನು ಡೇಟಾ ರಿಲೀಸ್ ಮಾಡ್ತಾ ಇದ್ದೀವಿ, ಇದರಲ್ಲಿ ಫಾರ್ಮ್ 6, 7 ಆ್ಯಂಡ್ 8, ನಮೂನೆ 6, ನಮೂನೆ 7, ನಮೂನೆ 8, ಅದರಲ್ಲಿ ಇದು ಹೊಸ ಎಡಿಷನ್ಗಳು, ಹೊಸ ಡಿಲೀಷನು ಮತ್ತು ಮೈಗ್ರೇಷನ್ಗಳು ಎಲ್ಲ ಮಾಡಿಕೊಂಡು ಟೋಟಲ್ ನೆಟ್ ಎಡಿಷನ್ ನಮ್ಮ ಜಿಲ್ಲೆಯಲ್ಲಿ ಮತದಾರಿಗೆ ಆಗಿರೋದು 3,488. Net changes 3,498. As on today in the final roll the statistics are total ಮತಗಟ್ಟೆ ಸಂಖ್ಯೆಗಳು 546, ಪುರುಷರು 2,27,339, ಮಹಿಳೆಯರು 2,36,059, ಈ ಥರ 16, ಒಟ್ಟು 4 ಲಕ್ಷ.